ಭಾರತದ ವನಿತೆಯರಿಗೆ ಒಲಿದ ವಿಶ್ವಕಪ್ ಕಿರೀಟ. ಮಹಿಳಾ ವಿಶ್ವಕಪ್ ಕ್ರಿಕೆಟ್ನಲ್ಲಿ ಭಾರತವೇ ಬಾಸ್ ಆಗಿದೆ. ಭಾರತದ ವನಿತೆಯರಿಗೆ ಒಲಿದ ವಿಶ್ವಕಪ್ ಕಿರೀಟ. ಮಹಿಳಾ ವಿಶ್ವಕಪ್ ಕ್ರಿಕೆಟ್ನಲ್ಲಿ ಭಾರತವೇ ಬಾಸ್. ಭಾರತದ ಸಿಂಹಿಣಿಯರ ಆರ್ಭಟಕ್ಕೆ ಆಫ್ರಿಕಾ ಸೋತು ಮಂಡಿಯೂರಿದೆ. ಚೊಚ್ಚಲ ವಿಶ್ವಕಪ್ ಅನ್ನ ಗೆದ್ದು ಟೀಮ್ ಇಂಡಿಯಾ ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ಫೈನಲ್ ಪಂದ್ಯದಲ್ಲಿ ಐವತ್ತ ಎರಡು ರನ್ಗಳಿಂದ ಭರ್ಜರಿ ಗೆಲುವನ್ನ ಸಾಧಿಸಿದೆ. shafali ಎಂಬತ್ತೇಳು, deepti ಐವತ್ತ ಎಂಟು. ಭಾರತ ಏಳು ವಿಕೆಟ್ ಇನ್ನೂರ ತೊಂಬತ್ತ ಎಂಟು ರನ್. ದಕ್ಷಿಣ ಆಫ್ರಿಕಾ ಇನ್ನೂರ ನಲವತ್ತಾರಕ್ಕೆ ಆಲ್ ಔಟ್ ಆಯಿತು. ಭಾರತ ಗೆದ್ದು ಬೀಗಿದೆ. ಎಸ್, ಭಾರತದ ವನಿತೆಯರಿಗೆ ವಿಶ್ವಕಪ್ ಕಿರೀಟ ಈಗ ಒಲಿದು ಬಂದಿದೆ. ಮಹಿಳಾ ವಿಶ್ವಕಪ್ ಕ್ರಿಕೆಟ್ನಲ್ಲಿ ಈಗ ಭಾರತವೇ ಬಾಸ್ ಆಗಿದೆ. ಭಾರತದ ಸಿಂಹಿಣಿಯರ ಆರ್ಭಟಕ್ಕೆ ಆಫ್ರಿಕಾ ತಂಡ ಸೋತು ಮಂಡಿಯೂರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಸದ್ಯಕ್ಕಂತೂ ಆ, ಭಾರತ ಗೆಲ್ಲಲಿ ಅಂತ ಸಾಕಷ್ಟು ಅಭಿಮಾನಿಗಳು ತಮ್ಮ ಆಶಯವನ್ನ ವ್ಯಕ್ತಪಡಿಸಿದ್ರು. ಪೂಜೆ ಪುನಸ್ಕಾರ ಎಲ್ಲವನ್ನು ಕೂಡ ಮಾಡಿದ್ರು. ಅದರ ಪ್ರತಿಫಲವೇ ಈಗ ಭಾರತ ಗೆದ್ದು ಬೀಗಿರುವಂತದ್ದು. ವಿಶ್ವಕಪ್ ಗೆದ್ದು ಇತಿಹಾಸವನ್ನ ಸೃಷ್ಟಿಸಿದ ನಾರಿಮಣಿಯರು ಬ್ಯಾಟಿಂಗ್ ಬೌಲಿಂಗ್ ನಲ್ಲಿ ವರ್ಮಾ, ಶರ್ಮಾ ಮಿಂಚನ್ನ ಸೃಷ್ಟಿ ಮಾಡಿದ್ದಾರೆ. ಭಾರತದ ನಾರಿಯರ ಮುಡಿಗೇರಿದ ವಿಶ್ವಕಪ್ ಕಿರೀಟ ಗೆಲ್ತಾ ಇದ್ದಂತೆ ಭಾರತದ ಆಟಗಾರ್ತಿಯರು ಭಾವುಕರಾಗಿದ್ದಾರೆ. ಎಲ್ಲರಿಗೂ ಕೂಡ ರೋಮಾಂಚನ ಕ್ಷಣ ಅದು. ಫೈನಲ್ ಅಲ್ಲಿ ಐದು ವಿಕೆಟ್ ಪಡೆದು deepti sharma ಮಿಂಚನ್ನ ಹರಿಸಿದ್ದಾರೆ. ಪಂದ್ಯ ಶ್ರೇಷ್ಠ shafali verma, ಸರಣಿ ಶ್ರೇಷ್ಠ ದೀಪ್ತಿ ವರ್ಮಾ, ಸ್ಮೃತಿ ಮಂಧಾನ ನಲವತ್ತೈದು, ರಿಜಾ ಮೂವತ್ನಾಲ್ಕು, ಜಮಿಯಾ ಇಪ್ಪತ್ತ ನಾಲ್ಕು ರನ್ ಅನ್ನ ಬಾರಿಸಿದ್ದಾರೆ. ವಿಶ್ವಕಪ್ ಗೆದ್ದು ಇತಿಹಾಸವನ್ನ ನಾರಿಮಣಿಯರು ಸೃಷ್ಟಿ ಮಾಡಿದ್ದಾರೆ. ಎಷ್ಟೋ ಜನರ ಕನಸು ಈ ಒಂದು ವಿಶ್ವಕಪ್ ಅನ್ನ ಗೆಲ್ಲಬೇಕು ನಮ್ಮ ಭಾರತ, ನಮ್ಮ ಭಾರತದ ಕೈಲಿ ಈ ಒಂದು ವಿಶ್ವಕಪ್ ಕಿರೀಟ ಇರಬೇಕು ಅಂತ ಎಷ್ಟೋ ಜನರು ಕನಸನ್ನ ಕಂಡಿದ್ರು. ಈ ಒಂದು ಕನಸನ್ನ ನಮ್ಮ ಹೆಮ್ಮೆಯ ನಾರಿಮಣಿಯರು ಸದ್ಯಕ್ಕೆ ಈ ಒಂದು ಕಿರೀಟವನ್ನ ಗೆದ್ದು ಎಲ್ಲರೂ ಕೂಡ ಹೆಮ್ಮೆ ಪಡುವಂತೆ ಮಾಡಿದ್ದಾರೆ. ಭಾರತದ ಸಿಂಹಿಣಿಯರ ಆರ್ಭಟಕ್ಕೆ ಆಫ್ರಿಕಾ ತಂಡ ಸೋತು ಮಂಡಿಯೂರುವಂತಾಯಿತು. ಮಹಿಳಾ ವಿಶ್ವಕಪ್ನಲ್ಲಿ ಇತಿಹಾಸ ಸೃಷ್ಟಿಸಿದ ಭಾರತ. ದೇಶದ ಮೂಲೆ ಮೂಲೆಯಲ್ಲಿಯೂ ಕೂಡ ಸಂಭ್ರಮಾಚರಣೆಯನ್ನ ಮಾಡಲಾಗ್ತಾ ಇದೆ. ಪಟಾಕಿಯನ್ನ ಸಿಡಿಸಿ ಸಿಹಿಯನ್ನ ಹಂಚಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಫ್ಯಾನ್ಸ್. ಆಲ್ರೌಂಡರ್ deepti sharma ನಿವಾಸದಲ್ಲಿ ಸಂಭ್ರಮ ಮನೆ ಮಾಡಿದೆ. ಭಾವುಕ ಕ್ಷಣಗಳಿಗೆ ಸಾಕ್ಷಿಯಾಯಿತು. ಎಷ್ಟೋ ಜನರ ಕನಸನ್ನ ಈಗ ನಮ್ಮ ಭಾರತದ ಹೆಮ್ಮೆಯ ನಾರಿಮಣಿಯರು ಸಕ್ಸಸ್ ಮಾಡಿದ್ದಾರೆ. ಹಾಗಾಗಿ ರಾತ್ರಿಯಿಂದಲೇ ಯಾವಾಗ ಭಾರತ ಗೆಲುವಿನ ನಗೆಯನ್ನ ಬೀರಿತು. ಆ ಒಂದು ಸಂದರ್ಭದಲ್ಲೇ ಎಲ್ಲ ಕಡೆ ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಈ ಒಂದು ಪಟಾಕಿಯನ್ನ ಸಿಡಿಸಿ ಸಿಹಿಯನ್ನ ಹಂಚಿ ಸಂಭ್ರಮಾಚರಣೆಯನ್ನ ಮಾಡ್ಲಾಗ್ತದೆ. ಆ ಒಂದು ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ರಾತ್ರಿಯಿಂದಲೇ ಈ ಒಂದು ಪಟಾಕಿಯ ಆರ್ಭಟ ಎಲ್ಲವೂ ಕೂಡ ಜೋರಾಗಿದೆ. ಯಾಕೆ ಅಂತಂದ್ರೆ ಕ್ರೀಡಾಂಗಣದಲ್ಲಿ ನಮ್ಮ ಭಾರತದ ಸಿಂಹಿಣಿಯರು ಆರ್ಭಟಿಸಿದ್ರು. ಆ ಒಂದು ಆರ್ಭಟಕ್ಕೆ ಜೈಕಾರವನ್ನ ಕೂಗುವಂತಹ ಪಟಾಕಿಯನ್ನ ಸಿಡಿಸಿ ಎಲ್ಲರೂ ಕೂಡ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ, ಸಿಹಿಯನ್ನ ಹಂಚಿದ್ದಾರೆ. ಟೀಮ್ ಇಂಡಿಯಾ ಗೆಲುವು ಭವಿಷ್ಯದ ಪೀಳಿಗೆಗೆ ಸ್ಫೂರ್ತಿಯಾಗಿದೆ. ವಿಶ್ವ ಚಾಂಪಿಯನ್ ತಂಡಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಐತಿಹಾಸಿಕ ಗೆಲುವು ಎಲ್ಲರನ್ನು ಕೂಡ ಕ್ರೀಡೆ ಕಡೆ ಆಕರ್ಷಿಸುತ್ತೆ. ಈ ಕ್ಷಣ ಆಚರಿಸಲು ಇಡೀ ಭಾರತವೇ ಒಂದಾಗಿದೆ ಅಂತ ಟ್ವೀಟ್ ಮಾಡಿದ್ದಾರೆ. ದೇಶದಾದ್ಯಂತ ಭಾರತೀಯರ ಹೃದಯವನ್ನ ಗೆದ್ದಿದ್ದಾರೆ. ಎಷ್ಟೋ ಜನ ಕ್ರೀಡೆಗೆ ತಮ್ಮ ಆಸಕ್ತಿಯನ್ನ ಹೆಚ್ಚು ಮಾಡಿಕೊಳ್ಳಿಕ್ಕೆ ಇದು ಒಂದು ಪೂರಕ ಆಗತ್ತೆ ಎಂಬ ರೀತಿಯಲ್ಲಿ ಸದ್ಯಕ್ಕೆ ನರೇಂದ್ರ ಮೋದಿ ಅವರು ಟ್ವೀಟ್ ಅನ್ನ ಮಾಡಿದ್ದಾರೆ. ಜೊತೆಗೆ ದೇಶದ ಗಣ್ಯಾತಿ ಗಣ್ಯ ನಾಯಕರು ಏನಿದ್ದಾರೆ ಎಲ್ಲರೂ ಕೂಡ ಟ್ವೀಟ್ ಮಾಡಿದ್ದಾರೆ. ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು ಟ್ವೀಟ್ ಮಾಡಿದ್ರೆ, ಮತ್ತೊಂದು ಕಡೆ ರಾಹುಲ್ ಗಾಂಧಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಇನ್ನು ಸಿಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ. ಜೊತೆಗೆ D C M D K Shivakumar ಆಗಿರಬಹುದು, ಎಲ್ಲರೂ ಕೂಡ ಟ್ವೀಟ್ ಮಾಡಿದ್ದಾರೆ. ಇನ್ನು ಕ್ರಿಕೆಟ್ ದೇವರು ಅಂತ ಏನು ಹೇಳ್ತೀವಿ, ಸಚಿನ್ ತೆಂಡೂಲ್ಕರ್ ಆಗಿರಬಹುದು, ಎಲ್ಲರೂ ಕೂಡ ಟ್ವೀಟ್ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಕೂಡ ಟ್ವೀಟ್ ಮಾಡಿದ್ದಾರೆ. ಇನ್ನು ರೋಹಿತ್ ಶರ್ಮಾ ಅವರು ಆ ಒಂದು ಕ್ರೀಡಾಂಗಣದಲ್ಲೇ ಭಾವುಕರಾದ್ರು. ಈ ಒಂದು ಕ್ಷಣಕ್ಕಾಗಿ ಎಲ್ಲರೂ ಕೂಡ ಕಾತರದಿಂದ ಕಾಯ್ತಾ ಇದ್ರು. ಆ ಒಂದು ಕ್ಷಣವನ್ನ ಎಲ್ಲರೂ ಹೆಮ್ಮೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ.